ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲ ಕನ್ನಡದ ಮನಸ್ಸುಗಳಿಗೂ ಮತ್ತು ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಮತ್ತು ಸ್ನೇಹಿತೆಯರಿಗೂ ಮತ್ತು ನನ್ನ ಆತ್ಮೀಯ ಹಲವಾರು ಸಹೋದರಿಯರಿಗೂ ಮತ್ತು ಸಹೋದರರಿಗೂ ಎಲ್ಲರಿಗೂ, ನನ್ನ ಹೋರಾಟಗಾರರಿಗೆ, ನನ್ನ ಬಾಂಧವ್ಯ ಅಥವಾ ಅಲ್ಲಿ ಸಿಕ್ಕಿರುವಂಥ ಹಲವಾರು ಜನಗಳಿಗೆ ಮತ್ತು ನನ್ನ ಜೀವನದಲ್ಲಿ ಬಂದಿರುವಂತಹ ಸ್ನೇಹಿತರು, ಸ್ನೇಹಿತೆಯರು ಮತ್ತು ಆಗಾಗ್ಗೆ ಬಂದು ಹೋಗಿರುವಂತಹ ಎಲ್ಲ ವರ್ಗದವರಿಗೂ ನಿಮ್ಮ ಮಂಜುನಾಥ್ ಮಾಡುವ Public Care Human Rights Association ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಸೊ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ. ಈ ತಡರಾತ್ರಿನಲ್ಲಿ ಹಲವಾರು ದಿನಗಳ ನಂತರ ಸೊ ಇವತ್ತು ಲೈವ್ ಬಂದಿದ್ದೀನಿ. ಸೊ ವಿಚಾರ ಇಷ್ಟೇ, ಸುಮ್ಮನೆ ಜಸ್ಟ್ ಏನೋ ಒಂದು ತಮ್ಮೆಲ್ಲರೊಂದಿಗೆ ಮಾತಾಡೋಣ ಮತ್ತು ಅನ್ನಿಸ್ತು. ಸೊ ಹಾಗಾಗಿ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತಿನ ದಿನಗಳಲ್ಲಿ ಜೀವನದಲ್ಲಿ ಎಷ್ಟೋ ಘಟನೆಗಳು ನಡೆಯುತ್ತೆ, ಎಷ್ಟೋ ಘಟನೆಗಳು ಹೋಗುತ್ತೆ. ಸೊ ಮನದಾಳದ ಮಾತುಗಳು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಕೂಡ ನಾನು ಆಲೋಚನೆ ಮಾಡಿದೆ. ನಮ್ಮ ವಾಹಿನಿಯಲ್ಲಿ ನಮ್ಮದು ಒಂದು ಕೂಡ ಒಂದು TV11 Kannada ಅಂತ ಹೇಳಿ ಒಂದು ವಾಹಿನಿ ಇದೆ, ಮಾಧ್ಯಮ. ಸೊ ಆ ಮಾಧ್ಯಮದಲ್ಲಿ ಒಂದು ಡೆಮೋ ಉಂಟಿದ್ವಿ, ಒಂದು ಒಳ್ಳೆ ರಿಸಲ್ಟ್ಸ್ ಬಂದಿತ್ತು. ಸೊ ಅದನ್ನು ಕೂಡ ನಾವು ಖಂಡಿತ ಮತ್ತೆ ನಾವು ಮಾಡೇ ಮಾಡ್ತೀವಿ. ಸೊ ಆ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಸೊ ನಮಗೆ ತುಂಬ ಅತ್ಯಗತ್ಯ. ಅದ್ರ ಜೊತೆಯಲ್ಲಿ ನಮ್ಮ ಸಂಘಟನೆಯಲ್ಲೂ ಕೂಡ ಇಷ್ಟು ದಿನ ಸ್ವಲ್ಪ ಹಲವಾರು ದಿನಗಳಿಂದ ನಾವೆಲ್ಲ ಕಾಣೆ ಆಗಿದ್ವಿ. ಕೆಲವು ಸಂಘಟನೆಗಳವರು, ನಾನೇ ಆಗಿರ್ಬೋದು, ಸೊ ಎಲ್ಲರೂ ಕಾಣೆ ಆಗಿದ್ವಿ. ಸೊ ಇನ್ನು ಮುಂದೆ ಎಲ್ಲ ಜೊತೆಗೂ ಸೇರೋಣ, ಮಾಡೋಣ. ಮುಖ್ಯವಾಗಿ ಏನಂದರೆ ಜಸ್ಟ್ ಜನರಲ್ ಟಾಪಿಕ್. ಸೊ ಹೇಗಿದೆ ಇವತ್ತಿನ ದಿನಚರಿಗಳು ಎಲ್ಲರದು ಕೂಡ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ ಅಂಥೇಳಿ ನಾನು ಭಾವಿಸ್ತೇನೆ. ಸೊ ಜೀವನದಲ್ಲಿ ಇನ್ನೊಂದೇನೆಂದರೆ, ಮುಖ್ಯವಾಗಿ ಹಲವಾರು ಜನಗಳು ಬರ್ತಾರೆ ನಮಗೆ, ನಮ್ಮ ಜೀವನದಲ್ಲಿ ಹಲವಾರು ಪಾಠಗಳನ್ನು ಕಲಿಸ್ತಾರೆ. ಇನ್ನು ತುಂಬ ಜನ ಬರ್ತಾರೆ, ತುಂಬ ವಿಚಾರಗಳನ್ನು ಕೂಡ ನಮ್ಮಿಂದ ಕಲ್ತ್ಕೊಳ್ತಾರೆ, ನಮಗೂ ಕೂಡ ಕಲಿಸ್ತಾರೆ. ಎಸ್ಪೆಷಲಿ ಮುಖ್ಯವಾಗಿ ಜೀವನದಲ್ಲಿ ಬೇಕಾಗಿರೋವಂಥ ಒಂದು ಅತ್ಯಮೂಲ್ಯವಾದ ವಸ್ತು ಅಥವಾ ಒಂದು ವಿಚಾರ ಏನಂದರೆ ನೋವು, ಪೇಯ್ನ್. ಸೊ ಅದನ್ನು ತುಂಬ ಚೆನ್ನಾಗಿ ಕೊಡ್ತಾರೆ. ಸೊ ನಾವು ಅದನ್ನು ಅನುಭವಿಸ್ಕೊಂಡು ಜೀರ್ಣ ಮಾಡಬೇಕು. ನಮ್ಮ ಬಗ್ಗೆ ಇಲ್ಲದ ಸಲ್ಲದ ಬಗ್ಗೆ ಆರೋಪಗಳು ಮಾಡುವಂಥದ್ದಾಗಿರ್ಬೋದು, ನಮ್ಮ ಬಗ್ಗೆ ಏನೋ ಹೇಳ್ತಾರಲ್ಲ, ಸುಮ್ಮನೆ ಕುತ್ಕೊಳ್ಳಾಗ್ದೆ ಏನೋ ಮಾಡ್ಕೊಳ್ತಾರೆ ಅಂತ. ಹಾಗೆ ಸೊ ಸಂಘಟನೆಯಲ್ಲಿ ಓಡಾಡ್ತಾ ಇರ್ತೀವಿ ಅಂತ ಹೇಳಿದ್ರೆ, ಸೊ ಹಲವಾರು ದಿನಗಳಿಂದ ನನ್ನ ಸಹೋದರಿ ಸುನೀತಾಬಾಯಿ ಆಕೆ ಹೆಸರು. ಸೊ ನನ್ನ ಜೊತೆ ಯಾರೇ ಸಂಘಟನೆ ಹೆಣ್ಣುಮಕ್ಕಳು ಬಂದಿದ್ರು ಕೂಡ ನಾನು ಎಲ್ಲರನ್ನೂ ಕೂಡ ನನ್ನ ಅಕ್ಕ ತಂಗಿಯರ ಭಾವನೆಯಲ್ಲಿ ನಾನು ನೋಡಿದ್ದೀನಿ. ಸೊ ಯಾಕೆಂದರೆ ಇವತ್ತು ನಾವು ಯಾರ ಮೇಲಾದರೂ ಮನಸ್ಸು ಮಾಡಿದ್ದೀವಿ ಅಥವಾ ಯಾರ ಮೇಲಾದರೂ ನನಗೆ ಮನಸ್ಸಾಗಿದೆ ಅಂದರೆ, ಸೊ ನನ್ನ ಹೆಂಡತಿ ಆಗಿರ್ಬೋದು ಅಥವಾ ನನ್ನ ಹೆಂಡತಿ ನನ್ನ ಅಥವಾ ನಾನು ಒಂದು ಹುಡುಗಿನ ಎಕ್ಸಾಂಪಲ್, ನಾನು ಒಬ್ರು ನಾನು ಇಷ್ಟಪಟ್ಟೆ ಅಂತ ಹೇಳಿದ್ರೆ, ಸೊ ಆಕೆ ಅವ್ರು ಮಾತ್ರನೇ ಆ ಸ್ಥಾನದಲ್ಲಿರ್ತಾರೆ, ಬೇರೆ ಎಲ್ಲರೂ ಕೂಡ ನಮ್ಮ ಅಕ್ಕ ತಂಗಿದ್ದೀರ. ಸೊ ದಯವಿಟ್ಟು ಸುಮಾರು ದಿನಗಳಿಂದೆ ಒಂದು ವರ್ಷನೇ ಕಳೀತಾ ಬಂತು. ಸೊ ಆ ನನ್ನ ಸಹೋದರಿ ಬಗ್ಗೆ ಮತ್ತು ನನ್ನ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಹಲವಾರು ಜನ ಹೋಗಿ ಬೇರೆ ಕಡೆ ಬೇರೆ ಥರ ಎಲ್ಲನೂ ವಿಚಾರ ಹೇಳ್ಕೊಂಡು ಬಂದಿದ್ರ. ಸೊ ಅದರಿಂದ ಅವರ ಜೀವನದಲ್ಲೂ ಕೂಡ ಹಲವಾರು ಪೆಟ್ಟುಗಳು ಬಿತ್ತು. ಆ ಮಾತುಗಳಿಂದ ನೀವು ಹೇಳಿರುವಂತಹ ಮಾತುಗಳು ಎಷ್ಟೋ ಜೀವನದ ಒಂದು ಜೀವಗಳ ಜೊತೆ ಆಟ ಆಡ್ತಾರೆ. ಸೊ ಮತ್ತೊಂದಾಗತ್ತೆ. ಸೊ ನಂದೇ ಅಂತಲ್ಲ, ನನ್ನ ಸುನೀತಾಬಾಯಿ ಬಗ್ಗೆ ಮಾತಾಡಿದ್ರು, ಮತ್ತು ನನ್ನ ಇನ್ನು ಸಂಘಟನೆಯಲ್ಲಿರುವಂಥ, ನನ್ನ ಸುತ್ತಮುತ್ತ ಇರುವಂಥ, ಮತ್ತು ನನ್ನ ಮಾಧ್ಯಮದಲ್ಲಿರುವಂಥ ಸೊ ಎಷ್ಟೋ ಜನ ಸ್ನೇಹಿತರುಗಳ ಬಗ್ಗೆ ಅಪಪ್ರಚಾರ, ಇಲ್ಲದ ಸಲ್ಲದ ಆರೋಪಗಳು, ಸಂಬಂಧಗಳ ಬಗ್ಗೆ ಮಾತಾಡಿ ಅದು ಇದು ಅಂತ ಹೇಳಿ ಇದು ಮಾಡ್ತಿರ್ತಾರೆ. ಸೊ ಸಂಬಂಧಗಳು ಕಟ್ತಾರೆ, ಬಟ್ ಅವ್ರದ್ದೇ ಆದೊಂದು ಕುಟುಂಬ ಇರುತ್ತೆ, ಅವ್ರ ಕುಟುಂಬಗಳಿಗೂ ಬಿದ್ದಾಗ ಸೊ ಅದೆಲ್ಲೋ ಒಂದು ಕಡೆ ಡಿಸ್ಟರ್ಬ್ ಆಗತ್ತೆ. ಸೊ ಅವರು ಯಾರು ಯಾವ ಕ್ಷಣಕ್ಕೆ ಏನು ನಿರ್ಧಾರ ಮಾಡ್ಕೊಳ್ತಾರೆ, ಯಾವ ಕ್ಷಣಕ್ಕೆ ಯಾರ ಆಯಸ್ಸು ಕೊನೆ ಮಾಡ್ಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಯಾರು ಏನೇ ಕೆಲವ್ರ ಬಗ್ಗೆ ಯಾಕೋ ಒಂಥರ ಅಂದರೆ ಬೇಜಾರಾಗ್ತದೆ. ಯಾಕೆಂದರೆ ಬೆಳೀತಾ ಇರ್ತೀವಿ, ಬೆಳೀತಾ ಇರಬೇಕಾದ್ರೆ ತುಂಬ ಜನ ನಮಗೆ ಕೈ ಜೋಡಿಸ್ತಿರ್ತಾರೆ, ಇನ್ನು ತುಂಬ ಜನ ಕಾಲು ಎಳಿತಿರ್ತಾರೆ. ಸಾಧ್ಯವಾದರೆ ಸಪೋರ್ಟ್ ಮಾಡಿ, ಸಾಧ್ಯವಾದರೆ ಅವ್ರಿಗಳ ಜೊತೆ ಇರಿ. ಅದನ್ನು ಬಿಟ್ಟು ಬಿಲ್ಡಪ್ಗಳನ್ನ ಕೊಟ್ಕೊಂಡು ನಂಬಿಸಿ ಮೋಸ ಮಾಡೋವಂಥದ್ದು, ಅಥವಾ ಬೆನ್ನಿಂದ ಚೂರಿ ಹಾಕುವಂಥದ್ದು, ಅಥವಾ ಅವ್ರು ಬೆಳೀತಾ ಇದ್ದಾರೆ ಅಂದರೆ ಅವ್ರ ವೀಕ್ನೆಸ್ನ ತೊಗೊಂಡೋಗಿ ನೀವು ಅವ್ರ ಜೊತೆಲೇ ಇರ್ತೀರ, ಅವ್ರ ವೀಕ್ನೆಸ್ನ ತೊಗೊಂಡೋಗಿ ಬೇರೆಯವ್ರ ಹತ್ರ ಹೇಳಿ ಮಾಡೋವಂಥದ್ದು. ಸೊ ಬೇಡ ಇದೆಲ್ಲ ವಿಚಾರಗಳು. ನಾನು ಎಲ್ಲರೂ ಕಾಮನ್ ಆಗಿ ಹೇಳ್ತಿದ್ದೀನಿ, ಸೊ don't mind, ನಾನು ಹೇಳಿರೋದು ಸರಿ ಇದೆ ಅನಿಸತ್ತೆ. ಸೊ ಆ ಅನುಭವಗಳು ನಮಗೂ ಆಗಿದೆ. ಆ ಪೇಯ್ನ್ ನಾನು ನನ್ನ ಫ್ಯಾಮಿಲಿನಲ್ಲೂ ಕೂಡ ನಾನು ನೋವು ತಿಂದಿದ್ದೀನಿ. ಸೊ ಕೆಲವೊಂದು ವಿಚಾರಗಳು ನನಗಂದರೆ ನನಗೆ ಆ ಹೆಣ್ಮಕ್ಳ ಜೊತೆ, ಯಾವುದೇ ಹೆಣ್ಮಕ್ಳ ಜೊತೆ ನನಗೆ ಯಾವುದೇ ರೀತಿ ಆ ಥರ ಸಂಬಂಧ ಅಥವಾ ಭಾವನೆಗಳು ಇಲ್ಲದೇ ಇದ್ದರೂ ಕೂಡ ಎಲ್ಲರೂ ಹೊರಗಡೆ ಮಾತಾಡ್ತಿರ್ತಾರೆ, ಅದು ನನ್ನ ಮನೆ ಹೆಣ್ಮಕ್ಳು ಕಿವಿಗೂ ಕೂಡ ಬಿದ್ದಿರುತ್ತೆ. ಸೊ ಆ ಸಮಯದಲ್ಲಿ ಎಷ್ಟೋ ಜನ ನನ್ನ ಸಂಘಟನೆ ವೃತ್ತಿ ಅಂದರೆ ಸಮಾಜ ಸೇವೆ ಮಾಡಿ ಕನ್ನಡದ ಹೋರಾಟಗಾರರು ಅಥವಾ ಯಾವುದೇ ಒಂದು ಸಂಘಟನೆ, ಯಾವುದೇ ಒಂದು ಸಂಘಟನೆಯ ಪರವಾಗಿ ನಿಂತ್ಕೊಂಡು ಹೋರಾಡುವಂತಹ ಹಲವಾರು ಸಹೋದರ ಮತ್ತು ನನ್ನ ಸಹೋದರಿಯ ಸ್ನೇಹಿತ ಮತ್ತು ಸ್ನೇಹಿತರಿಯರ ಬಗ್ಗೆ ತುಂಬ ಜನ ನಮ್ಮಲ್ಲೇ ಇರ್ತಾರೆ. ತುಂಬ ಜನ ಮಾತಾಡ್ತಿದ್ದೀರಾ, ತುಂಬ ಜನ ಅಪಪ್ರಚಾರ ಮಾಡ್ತಿದ್ದೀರಾ, ತುಂಬ ಅವ್ರಿಗೂ ಲೈಫ್ಗಳಿಗೆ ಡ್ಯಾಮೇಜ್ ಮಾಡಬೇಕು ಅನ್ನೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿ ಮಾಡಬೇಕು ಅಂತ ಮಾಡ್ಕೊಳ್ತಾ ಇದ್ದೀರಾ. ಸೊ ನಾನು ಯಾರನ್ನೂ ಪರ್ಟಿಕ್ಯುಲರ್ ಆಗಿ ಹೇಳ್ತಿಲ್ಲ, ಬಟ್ ನನ್ನ ರಿಕ್ವೆಸ್ಟ್ ಇಷ್ಟೇ. ಸೊ ನೀವೇನೇ ಮಾಡೋದಕ್ಕಿಂತ ಮುಂಚೆ ಸೊ ನಾವು ಮಾಡುವಂತಹ ಮೆಸೇಜಸ್ ಆಗಿರ್ಬೋದು, ಪೋಸ್ಟ್ಸ್ ಆಗಿರ್ಬೋದು, ಸೊ ಬೇರೆಯವರ ಒಂದು ಯಾರದೇ ಒಂದು ಜೀವನಕ್ಕೆ ತುತ್ತಾಗಬಾರ್ದು, ಯಾರೇ ಒಂದು ಜೀವನಕ್ಕೆ ಕಾಲೆಳಿಬಾರ್ದು, ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ನೀವು ಮಾಡುವಂತಹ ಒಂದಿದು ಸೊ ಇಡೀ ಕುಟುಂಬಕ್ಕೆ ಆಗಿರ್ಬೋದು ಅಥವಾ ಬೇರೆಯವ್ರಿಗೆ ಆಗಿರ್ಬೋದು ತೊಂದರೆ ಕೊಡುತ್ತೆ. ಸೊ ಯೂಶಲಿ ಲೈಫಲ್ಲಿ ಯಾರ ಮೇಲೆ ಯಾರಿಗೆ ಯಾವಾಗ ಬೇಕಾದರೂ ಪ್ರೀತಿ ಆಗ್ಬೋದು, ಅವ್ರ ಸಂಬಂಧ ಇರ್ತಾರೆ ಬಿಟ್ರೆ ಅವ್ರ ವೈಯಕ್ತಿಕ ಅವ್ರು ಹೆಂಗೋ ಇರ್ತಾರೆ. ನಿಮ್ಗೆ ಯಾಕ್ರಿ, ನಿಮ್ಗೆ ಏನಾನ ತೊಂದರೆ ಕೊಡ್ತಾರಾ? ಇಲ್ಲ ತಾನೆ. ಅವ್ರವ್ರು ಬಿಟ್ಟಾಕಿ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಳ್ತಾರೆ. ಸೊ ಇಲ್ಲದೆ ಸಲ್ದೇ ಇರೋದ್ರ ಬಗ್ಗೆ ಸೊ ಇತ್ತೀಚೆಗೂ ನಮ್ಗಳ ಬಗ್ಗೆ ಅವ್ರಿವ್ರ ಬಗ್ಗೆ ಯಾಕೆನ ಪಾಪ ಹೆಣ್ಮಕ್ಳುಗಳ ಹೆಸರು ತಗೊಳ್ಬಾರ್ದು. ಸೊ ಅವ್ರದ್ದೇ ಆದ ಕಷ್ಟದಲ್ಲಿ ಅವ್ರು ಇರ್ತಾರೆ, ನಮ್ಮ ಜೊತೆ ಓಡಾಡ್ತಾರೆ ಅಂದಿದ ತಕ್ಷಣ ಪಾಪ ಹೆಣ್ಮಕ್ಳು ನಮ್ಮ ಜೊತೆ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ ಅಂತ ಇಲ್ಲ. ಜೊತೆಲಿ ಓಡಾಡೋರು ಯಾರೂ ಕೂಡ ಕೆಟ್ಟದ್ದು ಮಾಡಬೇಕು ಅಂತ ಯಾರೂ ಓಡಾಡಲ್ಲ. ಸೊ ಒಳ್ಳೇದೇ ಇರ್ತಾರೆ. ಸೊ ಏನೋ ಒಂದು ಉದ್ದೇಶ ಇರುತ್ತೆ, ಒಂದು ಸಂಪಾದನೆ ಮಾಡಬೇಕು ಅಥವಾ ಒಂದು ಹೆಸರು ಮಾಡಬೇಕು, ಒಂದು ಕೆಲಸ ಕಲಿಬೇಕು. ಸೊ ಒಂದು ಅವರಿಂದ ನಾವೇನಾದರೂ ತಿಳ್ಕೊಳ್ಬೇಕು ಅಥವಾ ನಾವೇನಾದರೂ ತಿಳಿಸ್ಬೇಕು ಅನ್ನೋ ಆಲೋಚನೆ ಕೂಡ ಅವ್ರಿಗಿರುತ್ತೆ. ಸೊ ನಿಮ್ಮೊಬ್ರಿಗೆಲ್ಲ, ಯಾರು ಅಪಪ್ರಚಾರ ಮಾಡುವಂಥವ್ರಿಗೆ ಈ ಮಾತುಗಳು. ಸೊ ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸಿ. ಯಾರ ಬಗ್ಗೆ ಕೂಡ ಯಾರಿಗೂ ಎಲ್ಲೂ ಕೂಡ ಮಾತಾಡದೇ ಇರೋ ರೀತಿ ಮಾಡಿ, ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಯಾಕೆಂದರೆ ನಿಮ್ಮಿಂದ ಸೊ ಭಗವಂತ ನಮಗೆ ಒಂದು ಜೀವ ಕೊಡೋದಕ್ಕೆ ಕೆಲವ್ರಿಗೆ ಅರ್ಹತೆ ಕೊಟ್ಟಿರೋದಿಲ್ಲ. ಅಂಥದ್ರಲ್ಲಿ ನಾವು ಯಾರ್ದಾದ್ರೂ ಜೀವ ತೆಗಿತೀವಿ ಅಂತಂದರೆ ನಮಗಿಂತ ಪಾಪಿಗಳು ಯಾರೂ ಇರೋದಿಲ್ಲ.